ಹಾಯ್ ಫ್ರೆಂಡ್, ಬಿಂದ್ಯಾ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಶುಭ ಶನಿವಾರ. ನಿನ್ನೆ ಆರ್ಡ್ರ್ ಮಾಡಿದ್ದು, ಆಗಲೇ ಬಂದ್ಬಿಡ್ತು. <laughs> ಬಿಂದ್ಯಾ shorts, first time shorts purchase Bindya. Wow, colour ನೋಡಿ, ಸಖತ್ತಾಗಿದೆ. ಮಿಸ್ ಹೇಳಿರೋ ಕಲರ್ ಬಂದಿದೆಯಾ? ಬ್ಲೂ ಶಾರ್ಟ್ಸ್, ಇದು ಪಿಂಕ್.
Bro, what is this shorts?
ಯಾ, ಡ್ಯಾನ್ಸ್ಗೆ ಬ್ಲೂ ಶಾರ್ಟ್ಸ್. ಬ್ಲೂ ಬ್ಲೂ ಇಲ್ಲಿದೆ. This black. ಎಷ್ಟು ಪೀಸ್ ಇದೆ ಇರು, ಕೌಂಟ್ ಮಾಡಬೇಕು ಫಸ್ಟು. ಒನ್.
ಏ ಅಮ್ಮ, ಇದು 1, 2, 3, 4, 5,
It's blue.
5, 6,
ಹಾಂ.
7, 8.
Wow, nice colour, ಚೆನ್ನಾಗಿದೆ ಅಲ್ಲ?
ಇದನ್ನ
ಫ್ರಾಕ್ಗೆ ಮತ್ತು ಸ್ಕರ್ಟ್ಗೆಲ್ಲ ಸಖತ್ತಾಗಿ ಕಾಣುತ್ತೆ ಶಾರ್ಟ್ಸ್. ಇವಾಗ ಇದು ಹಾಕೊಬೇಕು, ಮಿಸ್ ಹೇಳಿರೋದು ಬ್ಲೂ ಶಾರ್ಟ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಟನ್ ರೆಡ್ ಆಗಿದೆ, ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಶುಭ ಶನಿವಾರ, ಹ್ಯಾಪಿ ವೀಕೆಂಡ್. ಮಸ್ತ್.